ಯವ್ವ ಅಡುಗೆ ಮಾಡಿ ತನ್ನ ಕುಂತಿ ಅನ್ನುವಂಗಿಲ್ಲ ನೋಡು. ಮತ್ತೆ ನೋಡಿ ಯವ್ವ, ಅಡುಗೆ ಮಾಡಿಂದ ಈ ಬರ್ಚನ್ ಕಟ್ಟಿ ಅಡುಗೆ ಮನಿ ಯಾ ನಮೂನಿ ಹೊಲಸಾಟಾಗಿರ್ತೈತಿ. ಇದನ್ನು ಸ್ವಚ್ಛ ಮಾಡೋ ಹೊತ್ತಿಗೆ ಸಾಕು ಬೇಕಾಗಿ ಹೋಗುತ್ತೆ. ಒಂದು ಪುಟ್ಟಿ ಬಾಂಡೆ ತಿಕ್ಕಿಟ್ಟಿನಿ, ಇನ್ನಿದಟ್ಟು ಸ್ವಚ್ಛ ಮಾಡಿ ತನ್ನ ಕುಂದಿರ್ತೇನೆ. ನೀಲಕ್ಕ ಹೇಳ್ರಿ ಅಮ್ಮ. ಈ ಪಿಟಿಂಗ್ ಪರ್ಮಳಿ ಏನು ಹೊಕ್ಕಳ ನಾವು ಯವ್ವ, ನಮ್ಗೆ ಜೋಡಾಗ್ಬಿಟ್ಟಾವ ನೋಡು. ಇನ್ನು ಚಂಡ ಹಿಡಿದು ಹೊರಗೆ ಹಾಕೋದೊಂದು ಬಾಕಿ ಉಳ್ದೈತಿ. ತಿಂದು ಹಂಗ ಇಟ್ಟು ಹೋಗ್ತಾರ. ನನಗೂ ಸಾಕಾಗೋತ್ರಿ ಅಮ್ಮ ಇವತ್ತು. ಅದಕ್ಕೆ ಒಗೇನ ಹೋಗಿರಿ ಅಂತೇಳಿ ಶಿಸ್ತಾಗಿ ಹೇಳಿ ನೋಡು. ಬೇಷ್ ಮಾಡಿ ಅವರಿಗೆ, ತಾಯಿ ಮಗಳಿಗೆ. ಬರೇ ಕುಂತ್ಕೊಂಡು ತಿಂದೇನಂತಾರ. ನೋಡಿಲ್ಲ ನೀಲ, ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂದ್ರೆ ನೀ ಏನು ಮಾಡ್ಕೊಡಕ್ ಹೋಗ್ಬೇಡ, ನನ್ನ ಕೈಲಿ ಆಗಂಗಿಲ್ರಿ ಅಂತ ಸ್ಪಷ್ಟಾಗಿ ಹೇಳ್ಬಿಡು ಅವರಿಗೆ. ನಾನು ಅದನ್ನ ಕಲ್ತೀನಿ ಆಡ್ರಿ ಅಮ್ಮ. ಈಗ ಸುಮ್ಮನೆ ಹೋಗ್ಲಿ ಅಂತ ಬಿಟ್ಟಂಗೆಲ್ಲ ಇವ್ರದ್ದು ಜಾಸ್ತಿನ ಆತು. ಬರೀ ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂತೇಳಿ 5 ನಿಮಿಷಕ್ಕೊಮ್ಮೆ 5 ನಿಮಿಷಕ್ಕೊಮ್ಮೆ ಅಡಿಗೆ ಮನೆ ಬಂದು ಜೋಡ ಆಗ್ಬಿಡ್ತಾರ್ರಿ. ಅದಕ್ಕೆ ಹೇಳಿದ್ದವ ಯವ್ವ, ಇವತ್ತು ತುಸ ತಿಂದ್ರ ಹೋಳ್ಗಿನ ಇವ್ರು ಮಾರು ಮಣ್ಣಾಗ ಅಡಗ್ಲಿ ಸಾಕಾಗೋತವ. ದೀಡ್ ಸೇರಿನ ಬ್ಯಾಳಿ ಹಾಕಿವಿ, ಈ ಸಹ ಹುಳಿಗೆ ಹೋಳಿಗೆ ಉಳ್ದಾವ. ಇಬ್ರು ತಾಯಿ ಮಗಳ ತಿಂದಾರ ಕುಂತ್ಕೊಂಡ್ ತಕೊಂಡ ತಿನ್ನುವಂಗ ತಿಂದು ಹಿಂದೆಗಡೆ ಆಚಾರ ಹೊಡಿತಾರ ತಾಯಿ ಮಗಳು. ಅದಕ್ಕೆ ಸಿಟ್ಟು ಬರ್ತದ ನನಗೆ. ಏನಾರ ಒಂದು ಐಡಿಯಾ ಮಾಡಿ ಮನೆ ಬಿಟ್ಟು ಹೊರಗೆ ಹಾಕ್ಬೇಕವ. ನನಗೆ ಸಾಕಾಗೈತಿ ಇವ್ರ ಸಂಬಂಧ. ಬಂಡಗೇಡಿ ಜಲಮ ರೀ ಅವರಿಬ್ಬರದು. ಪರವರು ಏನಾರ ಮಾಡಿದ್ರ ನಮ್ಮನ್ನ ಒಟ್ಟ ಬಿಡ್ತೀನಂಗಿಲ್ಲ. ಅವ್ರದ್ದೊಂದು ತಾಟ ಐತಿ, ಹೋಳಿಗೆ ಕೊಟ್ಟು ಬಂದ್ಬಿಡು ನನ್ನ ಮಗಳ. ಪಾಪ ಅವು ಮನ್ಯಾಗ ಒಂದಕ್ಕೊಂದು ಒಂದಕ್ಕೊಂದು ಹಂಗೆ ಹತ್ತಿ ಬಿಟ್ಟೈತಿ. ಅವ್ರು ಹೋಳಿಗೆ ಮಾಡಿರಕ್ಕಿಲ್ಲ, ಅವಸ್ ಕೊಟ್ಟು ಬಂದ್ಬಿಡು. ಇದಟ್ಟು ಪರ್ಸೆಂಟ್ ಕಟ್ಟಿದ ವರ್ಷದಿಂದ ಹೋಗಿ ಕೊಟ್ಟು ಬರ್ತೀನಿ ಆಡ್ರಿ ಅಮ್ಮ. ಇವ ಒಂದು ಮುಂಜಾನೆಯಿಂದ ಹಂಗೆ ದಗದ ಮಾಡಕತ್ತಿ, ನಾ ಇದನ್ನೆಲ್ಲ ಮಾಡ್ಕೊತೀನಿ, ನೀವು ಹೋಗಿ ಕೊಟ್ಟು ಬಾ ಅವ್ರ ಮನೆಗೆ ಹೋಗಿ ಹೋಗಿನ. ಈ ತಾಟ್ ಹಚ್ಚಿಟ್ಟಿನಿ ನೋಡು, ಹೋಗಿ ಕೊಟ್ಟು ಬಂದ್ಬಿಡು. ಅಲ್ಲ ಏನು ಒಂದು 5 ನಿಮಿಷನಾಗ ಸ್ವಚ್ಛ ಮಾಡ್ತಿದ್ದೆ, ಮಾಡಿ ಹೋಗಿದ್ದಿಲ್ಲ ರೀ. ಇಲ್ಲಾಂದ್ರೆ ನೀವು ಹೋಗಿ ಬಂದ್ಬಿಡ್ರಿ, ನಾ ಇಲ್ಲಿ ಹೋಗಕ್ಕೆ ಹೋಗ್ಲಿ, ನೀವು ಹೋಗಿ ಬಂದ್ಬಿಡ್ರಿ, ನಾ ಒಟ್ಟು ಕೆಲಸ ಮುಗಿಸ್ಕೊಂತೀನಿ. ಬೇಡವಾ, ನಾ ಎಲ್ಲ ಮಾಡ್ಕೊತೀನಿ, ಮುಂಜಾನೆಯಿಂದ ಹಂಗ ದಗದ ಮಾಡೇ ಮಾಡಕತ್ತಿ, ಬೇಡ ನಾ ಮಾಡ್ತೀನಿ ಅಂತ ನೀವು ಹೋಗಿ ಕೊಟ್ಟು ಬಾ.
ಎತ್ತಿ ಏನು ಮಾಡಕತ್ತಿ ಬೇ?
ಬರಪ್ಪ, ಏನಾರ ಬೇಕಾಗಿತ್ತನ?
ಏನೂ ಇಲ್ಲ ಎತ್ತಿ. ಯಾಕೆ ಇನ್ನೂ ಊಟ ಆಗಿಲ್ಲ ನಿಮ್ದು?
ಊಟ ಆಗೈತಿಪ್ಪ ನಮ್ದು. ಆ ಪಾರ್ವತಿಯರಿಗೆ ಹೋಳಿಗೆ ಕೊಟ್ಟು ಬಾ ಅಂತೇಳಿ ಅನ್ಯ ಹಾಗೆಲ್ಲ ಕೊಟ್ಟು ಕಳಿಸ್ಬೇಕಂದ್ರೆ ಒಂದು ಪೀಡಾಪೀಟ್ ಹೋದವಲ್ಲಿಪ್ಪ. ಅವು ಒಂದು ನಮೂನೆ ಅದಾವ ತಾಯಿ ಮಗಳು, ಅದಕ್ಕೆ ಅವು ಇದ್ದಾಗ ಏನು ಕೊಡುವಂಗಿಲ್ಲ. ನಾವು ಹೊಕ್ಕಿವಂತೆ ಬೆನ್ನ ಹತ್ತಿ ಬಂದು ಬಿಡ್ತಾರ. ಅಲ್ಲೇಟು ಬರೇ ಪಿಲ್ಲದ ಮಾತು ಮಾತಾಡ್ಕೊಂತ ನಮ್ಮ ಹಿಂದೆ ಜೋಡಾಗಿ ಬರ್ತಾವು. ಅದಕ್ಕೆ ಬಿಟ್ಟೆ. ಈಗ ಹೋಗಿ ನಿಲವ ಕೊಟ್ಟು ಬಾ ಅಂತ ಹೇಳಕತ್ತೀನಿ ನೋಡು. ನಿಲವ ಹೋಗಿ ಕೊಟ್ಟು ಬರ್ಬೇಕು ನೀನು? ಹ್ಞೂ ರೀ ಅಮ್ಮ. ಏ ಯಪ್ಪ ಏನು ಜೋಡಾಗ್ಯಾವ ಯಪ್ಪ ತಾಯಿ ಮಗಳು. ಹಾಂ, ಈ ನಮೂನಿ ತಿಂದು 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 ಕುಂತು ಬಿಡ್ತಾವು. ಈಗ ನೋಡು, ದೀಡ್ ಸೇರಷ್ಟು ಬ್ಯಾಳಿ ಹಾಕ್ಯಾಳ. ಈಗ ತಿಂದು ಆ ಕಟ್ಟಿ ಮುಂದೆ ಕುಂತ್ಕೊಂಡು ಹೂನ್ಸ್ ಬಿಟ್ಕೊಂತ ಕುಂತ ನೋಡಕ್ಕೆ ಪಿಟಿಂಗ್ ಪಿರ್ ಮಾಡಿ ಊರು ಹಡಿಬಿಟ್ಟಿ.
<laughs> ಏನು ಬೇ ಎತ್ತಿ ನೀನು?
ಅಯ್ಯ ಸುಳ್ಳು ಐತೆನ ನೋಡು, ಅದನ್ನ ಮಾಡಕತ್ತ ಆಕಿ. ಒಂದು ಏನೇನೋ ದಗದ ಮಾಡಂಗಿಲ್ಲ ಪಾಪ ನಮ್ಮ ನೀಲವ ಅಂತೇಳಿ ಸುಮ್ಮನದ. ಬೇರೆ ಯಾರಾಗಿತ್ತಂದ್ರೆ ಇವ್ರನ್ನ ಹರಿದು ಹರಿಪಲ್ಯ ಮಾಡ್ತಿದ್ರು. ಒಂದ್ ಏನೇನು ಮಾಡಂಗಿಲ್ಲಪ್ಪ. ಹಾ, ಏನ್ ತುಸ ತಿಂತಾವ ತಾಯಿ ಮಗಳು? ಒಂದೊಂದು ಚೇರಿನ ರೊಟ್ಟಿ ಬೇಕು ಇವಕ್ಕ. ಒಳ್ಳೆ ಜೋಡಾಗ್ಯಾವ. ಇನ್ನೇನು ಚಂಡ ಹಿಡಿದು ಹೊರಗೆ ಹಾಕುವಂಗೈತೆ ಇವಕ್ಕ. ಹೋಗಂತೆ ಹೇಳಿದ್ರು ಹೋಗಾಕೊಲ್ಲಿ ಅಂತ.
ಇನ್ನೊಂದು 8 ದಿನ ಆತ ಹೊಕ್ಕೋಗ್ಬಿಡು. ಎತ್ತಿ ನೀನು ಕೂಡ ಮಾತಾಡೋದಿತ್ತು.
ಮಾತಾಡಪ್ಪ. ಅವರಿಬ್ರು ತಾಯಿ ಮಗಳು ಕಟ್ಟಿ ಮೇಲೆ ಕುಂತಾರ ಹೋದಿಲ್ಲ?
ಹ್ಞೂ, ಅದಕ್ಕೆ ಮಾತಾಡ್ಸ್ಕೊಡಂಗಿಲ್ಲ ಅಂತೇಳಿ ನೋಡ್ಕೊಂಡು ಬಂದ್ನ್ಯಾಳ ಎತ್ತಿ.
ಹೇಳಪ್ಪ ಏನಾತ?
ಅದು ಎತ್ತಿ, ಅದು ನಾ ಲಗ್ನ ಆಗ್ಬೇಕಂತ ಮಾಡೀನಿ.
ನಿನ್ನ ಬಾಯಾಗ ಈ ಮಾತು ಕೇಳಿ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತಲ್ಲ ಮಲ್ಲ. ಈಗ ಲಗ್ನ ಆಗ್ಬೇಕಂತ ಅನಿಸ್ತಲ್ಲ, ಸಾಕಪ್ಪ ಸಾಕು.
ಅದು ಎತ್ತಿ, ನಾ ಒಂದು ಹುಡುಗಿನ ಇಷ್ಟಪಟ್ಟೀನಿ.
ಅಲ್ಲ ಕಳ್ಳ, ಎಟ್ಟು ಬೆರಿಕಿದಿಲ್ಲ ನೀನು. ಹಾಂ ಹಾಂ ಹಾಂ, ಜೋರ್ದಾರ ಇದೀಯಪ್ಪ. ಇರ್ಲಿ ಬಿಡು. ಅಂದಂಗ ಯಾರಿಪ್ಪ ಅಕ್ಕಿ ಹುಡುಗಿ? ಹೆಂಗದ, ತೆಳಗದ, ದಪ್ಪದಾಳೋ, ಹೆಂಗದ ನೋಡಕ? ನೀನು ನೌಕರಿ ಮಾಡ್ತಾನು, ಏನು ಸಾಲಿ ಕಲಿತಾ? ನೀನು ಈ ಊರಕ್ಕೆ ಬೇರೆ ಊರಕ್ಕೆ? ಏನ ನೀನು ಕೂಡ ಕಾಲೇಜ್ನಾಗ ಯಾವ ಹುಡುಗಿಯರು ಕಲಿಯೋ ಹುಡುಗಿಯರನ್ನ ಲವ್ ಮಾಡಿದ್ಯೋ ಹೇಳಯ್ಯಪ್ಪ.
ಎತ್ತಿ, ನಾನು ಮಾತಾಡಕ್ಕೆ ಬಿಡೋವಲ್ಲಿ, ಎಲ್ಲ ನೀನ ಮಾತಾಡಕತ್ತಿ.
ನೀ ಲಗ್ನ ಹಾಕಿನಂತ ಹೇಳಿದೆಲ್ಲಪ್ಪ, ಹಾಂ, ನನಗದ ಖುಷಿ. ಅದು ನಿನ್ನ ಬಾಯಲ್ಲಿ ಕೇಳಬೇಕಂದ್ರೆ ನನಗೆ ಭಾಳ ಖುಷಿ. ಅದು ಯಾರು ಹೇಳಿಯಪ್ಪ?
ಆ ಹುಡುಗಿ ನಿನಗೂ ಗೊತ್ತು, ನೀನು ನೋಡಿ ಆ ಹುಡುಗಿನ.
ಹೌದಾ? ಹ್ಞೂ, ಯಾರು ಇರ್ಬೋದು? ಹ್ಞೂ, ಮತ್ತು ಪಿಟಿಂಗ್ ಪರಿಮಳಿ ಮಗಳು ಬಸ್ಲಿಂಗಿನ ಹ್ಞೂ ಅಂದೇನೇಪ್ಪ?
ಯಪ್ಪ, ಆಕಿನ ನಾನು ಪ್ರೀತಿ ಮಾಡುದಾ? ಥೋ, ಕನಸು ಮನಸ್ನ್ಯಾಗೂ ಆಕೆ ಹೆಸರು ತೆಗಿಯಕ್ಕೆ ಹೋಗ್ಬೇಡ. ಆಕೆ ಮಕ ನೋಡಿದ್ರೆ ನನಗೆ ಮೊದ್ಲೇಕ ಒಂದು ನಮೂನೆ ಆಕತಿ. ನೀ ಏನು ಬೇ ಎತ್ತಿ ಆಡ್ಸಾಡು ಲೆಕ್ಕ ಎಬ್ಸಿಯಲ್ಲ.
ಹಂಗ ನಾನು ಚಟ್ನಿ ಮಾಡಿದೆ. ನಾನು ನೋಡಿನ ಯಾರ ಹುಡುಗಿ? ಹ್ಞೂ ಹ್ಞೂ, ಯಾರಯ್ಯಪ್ಪ?
ಅದು ಎತ್ತಿ, ಮತ್ತು ನೀನು ಅನ್ಬಾರ್ದ ಮತ್ತು.
ನೀ ಲಗ್ನ ಹಾಕಿನಂದಿದ್ದ ಒಂದು ಖುಷಿ ಅಂತಂದ್ರಾಗ ನಾ ಏನು ಅನ್ನಕ್ಕೆ ಹೋಗ್ಲಿ? ಹೇಳೋದು ಯಾರಂತೇಳಿ. ನೋಡಿಲೆ, ನಿನ್ನ ಕಣ್ಣು ಮುಂದೆ ಬಂದು ನಿಂದ್ರಿಸ್ತೀನಿ, ಒಂದ ವಾರದಾಗ ವಾಲ್ಗ ಊದಿಸಿ ಬಿಡ್ತೀನಿ. ನೋಡಿಲೆ, ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸ್ತೀನಿ ನಾನು.
ಅದನ್ನು ಆಮೇಲೆ ಮಾಡುವಂತೆ. ಅದು ಪಾರ್ವತಿಯವರು ಬಿ.
ಯಾರು? ನಮ್ಮ Parakkana?
ಹ್ಞೂ ಎತ್ತಿ.
ಅಯ್ಯೋ, ಭಾಳ ಖುಷಿ ಆತಪ್ಪ, ಭಾಳ ಚಲೋ ಆತು, ನನಗೆ ಭಾಳ ಸಂತೋಷ ಆತು. ಕಳ್ಳ, ಒಂದೀಟು ಹತ್ತಿ ಕೊಡ್ಲಾರ್ದ ಪಿರುತಿ ಮಾಡಿ ಬಿಡಪ್ಪ. ನನ್ಗೆ ಅಟ್ಟಾಗ್ಲಿ ಅಂದಿದ್ದ ಲಕ್ಷ್ಮಿ, ಎತ್ತಿ ಹಿಂಗೆ ನಡೆದತ್ತಂತೇಳಿ ನಾನು ನಂಬಿದ್ದಿಲ್ಲ. ನೀ ಲಕ್ಷ ಬಿಟ್ಟು ನೋಡ ಎತ್ತಿ ಅಂದ, ನಾ ಅಷ್ಟು ಲಕ್ಷ ಕೊಟ್ಟು ನೋಡಲೇ ಇಲ್ಲ. ಅಂದಲ್ಲಿನ ಕಳ್ಳಿ ನಮ್ಮ ಮನೆಗೆ ಹೊಳಮಳ ಬರ್ತಿದ್ಲನ ಪಾರವ. ಭಾಳ ಖುಷಿ ಆತಪ್ಪ ನನಗೆ ಇದನ್ನು ಕೇಳಿ. ಹ್ಞೂ, ನಿಮ್ಮಿಬ್ಬರದು ಈಡು ಜೋಡು. ಆದ್ರೆ ಹುಡುಗಿ ತಲೆಯಾಗವು ಕೆಂಪನ್ ಕೂದಲು ಅದಾವಲ್ಲ, ಅದ ಒಂದು ಐದು. ಹ್ಞೂ, ಒಂದಿಟ್ಟು ದಿಪ್ ಕಟ್ಟದಾಳಲ್ಲ.
ಎತ್ತಿ, ಅವರ ಬಾಹ್ಯ ಸೌಂದರ್ಯ ನೋಡಿ ನಾನು ಇಷ್ಟಪಟ್ಟಿಲ್ಲ, ಅವರ ಆಂತರಿಕ ಸೌಂದರ್ಯ ನೋಡಿ ಭಾಳ ಇಷ್ಟಪಟ್ಟಿನಿ ನಾನು. ಅವ್ರ ಒಳ್ಳೆಯ ಗುಣಕ್ಕೆ ನನ್ನ ಮನಸ್ಸು ಸೋತಿದ್ದು.
ಗುಣದಾಗ ಮಾತ್ರ ಹೆಸರು ಇಡುವಂಗಿಲ್ಲ, ಹುಡುಗಿ ಮಾತ್ರ ಬೆಸ್ಟು. ಮತ್ತು ಮನೆ ತಂದಾಗೂ ಚಲೋ ಅಂತ ಹರಕ್ ಮಂದಿ ಅಲ್ಲ ಏನಲ್ಲ, ಚಲೋ ಮಂದಿ. ಆದ್ರೆ ಹೆಂಗೆ ಹೋಗಿ ಕೇಳೋದೆ ಯಪ್ಪ? ಮತ್ತು ಅವರು ನಮ್ಮ ಮಂದಿನ ಏನು ಚಿಂತಿಲ್ಲ, ಕುಲ್ದಾಗ ಗೊತ್ತರದಾಗ ಏನು ತೆಗಿಯೋಂಗಿಲ್ಲ, ದೂಸರಾ ಮಾತು ಇಲ್ಲ. ಆದ್ರೆ ಹೆಂಗೆ ಹೋಗಿ ಕೇಳೋದಂತ.
ಎತ್ತಿ, ಭಾಳ ದಿನ ಬಿಡುವಂಗಿಲ್ಲ, ಅದಕ್ಕೆ ನೀನ ಹೋಗಿ ಮಾತಾಡಲ್ಲ, ಹಿಂಗೆ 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 ಅಂತೇಳಿ. ಮತ್ತು ಮತ್ತು ಹಂಗೆ ಮಾಡಿವ ನಮ್ಮ ಮಲ್ಲಪ್ಪ ಪಾರವ್ವ ಪ್ರೀತಿ ಮಾಡಕತ್ತಾರಂತ ಹೇಳಿ ಅವ್ರ ಮನ್ಯಾಗ. ಇದನ್ನೇನು ಸುದ್ದಿ ತೆಗಿಯಕ್ಕೆ ಹೋಗ್ಬೇಡ, ಸುಮ್ಮನೆ ಅಮೂಕ ಹೋಗಿ ಹಿಂಗೆ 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 ಅಂತೇಳಿ ಮಾತಾಡು.
ಆದ್ರೆ ನೀವೊಬ್ರು ಪ್ರೀತಿ ಮಾಡೋದು ಹೇಳಿದ್ರೆ ಏನಾಗುತ್ತೆ ಯಪ್ಪ?
ಅವ್ರ ಅಣ್ಣಂದು ಸುದ್ದಿ ಗೊತ್ತೈತಿಲ್ಲ ನಿನಗೆ? ಅವ ಪ್ರೀತಿ ಮಾಡಿದ್ದಕ್ಕೆ, ಪ್ರೀತಿ ಮಾಡಿ ಲಗ್ನ ಆಗಿದ್ದಕ್ಕೆ ಮತ್ತು ಮನೆ ಬಿಟ್ಟು ಹೊರಗೆ ಹಾಕ್ಯಾರ. ಅದಕ್ಕೆ ಹೇಳಿದ್ದು, ಇದು ಏನು ಸುದ್ದಿ ಗೊತ್ತಿಲ್ಲಾರ್ದಂಗೆ ನೀವು ಹೋಗಿ ಕೇಳ್ಬೇಕು.
ಆಟ ಮಾಡ್ತೀನಿ ತಗೋ. ಇದಟ್ಟು ಹೋಳಿಗೊಬ್ಬೆ ಹೋಗ್ಲಿ, ಹೋಗಿಂದ ಒಂದು ಚಲೋ ದಿನ ನೋಡ್ಕೊಂಡು ಮಾತಾಡಿ ಬರ್ತೀನಿ. ಆದ್ರೂ ಯಾವಾಗಲ ಇದು ಪಿರುತಿ ಚಲೋ ಆಗಿದ್ದು?
ನಾ ಈ ಊರಿಗೆ ಯಾವಾಗ ಟ್ರಾನ್ಸ್ಫರ್ ಆಗಿ ಬಂದೆ, ನನಗೆ ಅವ್ರ ಗುಣ ಭಾಳ ಇಷ್ಟ ಆತು. ಹಂಗೆ ಅವರು ಅದು ಹೋಗಿ ಹಂಗೆ ಪ್ರೀತಿಗೆ ತಿರುಗಿ ಬಿತ್ತದು. ಇಷ್ಟ ಆತು ನೋಡ್ರಿ ಅಟ್ಟ, ಮತ್ತೇನಿಲ್ಲ. ನಮ್ದೇನು ಲೈಲಾ ಮಜ್ನು ಗತಿ ದೊಡ್ಡ ಪ್ರೀತಿ ಕತಿ ಇಲ್ಲವ್ವ.
ಇಲ್ಲ ಇಲ್ಲಪ್ಪ, ಏನ ಯಾಕಿರೋಲ್ದಕ್ಕ ನನಗೂ ಭಾಳ ಅಂದ್ರೆ ಭಾಳ ಮನ್ಸಿಗಿತ್ತು. ನೀ ಲಗ್ನಾನ ಒಲ್ಲಿ ಅಂತಿದ್ದಿ, ಹೆಣ್ಣು ನೋಡಕ್ಕೆ ಹೋದ್ರೆ ಒಂದು ಹೆಣ್ಣು ಫಿಕ್ಸ್ ಹಾಕಿದ್ದಿಲ್ಲ. ಚಲೋ ಆತು, ಎಂಥ ಸಂತೋಷ ಸುದ್ದಿ ಹೇಳಿದೆಪ್ಪ. ನೋಡಿಲ್ಲ ಮಲ್ಲಪ್ಪ, ತಡ ಮಾಡೋದ ಬೇಡ. ಅವ್ರು ಏನಾರು ಒಪ್ಕೊಂಡ್ರಂದ್ರನ ನೀಲೊಂದುನು ನಿಂದು ಕೂಡಿ ಒಂದ ಚಪ್ರದಾಗ ಲಗ್ನ ಮಾಡಿಸ್ಬಿಡ್ತಾನೆ ಧೂಮ್ ಧಾಮ್ ಆಗಿ. ಅಲ್ಲನ ಅಲ್ಲೇ ನಮ್ಮ ಊರಾಗ ಹೋಗಿ ಧೂಮ್ ಧಾಮ್ ಆಗಿ ಲಗ್ನ ಮಾಡೋನು.
ಎತ್ತಿ, ನಾವು ಊರಿಗೆ ಬರಂಗಿಲ್ಲ ಅನ್ನೋದು ನಿನಗೆ ಗೊತ್ತಿಲ್ಲನ? ಊರು ಸುದ್ದಿ ತೆಗಿಬೇಡ ಅಂತ ಎಷ್ಟು ಸತಿ ಹೇಳಿ ನಾನು. ನೋಡು, ನಮ್ಮದು ಸಿಂಪಲ್ನೇ ಲಗ್ನ ಮಾಡ್ಬೇಕು ಅಟ್ಟ. ನನಗೆ ಈ ಧೂಮ್ಧಾಮಾಗಿ ಲಗ್ನ ಮಾಡೋದು ಅದು ಇಷ್ಟ ಇಲ್ಲ. ಹಂಗೆ ಇನ್ನೊಂದು ಎತ್ತಿ, ಮತ್ತು ನೀನು ವರದಕ್ಷಿಣೆ ಪರದಕ್ಷಿಣೆ ಕೇಳಿ, ನನಗೆ ಈ ವರದಕ್ಷಿಣೆ ವರೋಪಚಾರ ತೊಗೊಳೋದು ಇಷ್ಟ ಇಲ್ಲ, ಅದನ್ನೆಲ್ಲ ಕೇಳಕ್ಕೆ ಹೋಗಬೇಡ. ವರದಕ್ಷಿಣೆ ತೊಗೊಳೋದು ತಪ್ಪು.
ಯಾವ ವರದಕ್ಷಿಣೆ ಯಾರಿಗೆ ಬೇಕು ಹೇಳು? ಬಂಗಾರದಂತ ಹುಡುಗಿನ ನಮ್ಮ ಮನೆ ಬರ್ತಾ ಅಂದ್ರೆ ಆ ವರದಕ್ಷಿಣೆ ತಗೊಂಡು ಏನು ಮಾಡುದು? ಮಹಾಲಕ್ಷ್ಮಿನ ನಮ್ಮ ಮನೆ ಬರ್ತಾ, ಇದಕ್ಕೆ ಏನೈತೆ? ಇದಕ್ಕೆ ಖುಷಿ ಸುದ್ದಿ ಇನ್ನೊಂದು ಏನು ಬೇಕು? ನನಗಂಕ್ರು ಇವತ್ತು ಭಾಳ ಸಂತೋಷ ಆಯ್ತು. ಇವ್ನ ಹೆಂಗಾರ ಮಾಡಿ ಮನೆ ಬಿಡಿಸ್ಬೇಕು ತಾಯಿ ಮಗಳನ್ನ. ಇಲ್ಲ ಅಂದ್ರನ ಎಲ್ಲ ಕೇಳಿಸ್ಕೊಂಡು ಈ ಪಿಟಿಂಗ್ ಪರಿಮಳಿ ಪಿಟಿಂಗ್ ಇಟ್ಟು ಎಲ್ಲ ಹಾಳು ಮಾಡ್ತಾಳೆ ಇವಳು. ಇವರಿಬ್ರು ತಾಯಿ ಮಗಳನ್ನ ಮನೆ ಬಿಡಿಸ್ಬೇಕು ಮೊದ್ಲೇಕ.
ಅದು ಏನು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ಆದಷ್ಟು ಲಗುನ ಹೋಗಿ ಮಾತುಕತೆ ಮುಗಿಸ್ಕೊಂಬರೋದು ಬೇಸಿ. ಇನ್ನೊಂದೈತಿ, ಮತ್ತು ಪಾರ್ವತಿಯವರಿಗೆ ಮುಂದೆ ಓದ್ಬೇಕನ್ನೋ ಆಸೆ. ನಾನು ಅವರಿಗೆ ಓದಿಸ್ತೀನಂತೆ ಮಾತು ಕೊಟ್ಬಿಟ್ಟೀನಿ. ಮತ್ತು ನೀನು ನಾಳೆ ಲಗ್ನ ಆಗಿಂದ ಓದಬೇಡ ಅದು ಅನ್ನಕ್ಕೆ ಹೋಗ್ಬೇಡ ಅವರಿಗೆ.
ನಾ ಯಾಕನ್ನ ಕೊಲೆಯಪ್ಪ? ಹಾಂ, ಏನು ಸುದ್ದಿ ತೆಗಿಯಂಗಿಲ್ಲ. ಆಕೆ ಎಷ್ಟು ಓದ್ತೀನಂತ ಓದುವಳಕ ನಂದೇನು ಅಭ್ಯಂತರ ಇಲ್ಲ. ಶುಭಸ್ಯ ಶೀಘ್ರಂ, ಲಗು ಲಗು ಮಾತುಕತೆ ಮುಗಿಸ್ತೇನಪ್ಪ. ನನಗಂಕರು ಇವತ್ತು ಎಷ್ಟು ಖುಷಿ ಆಗೈತೆ ಆಮಲ್ಲ, ಕರೆ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಪ್ಪ. ನಿಮ್ಮ ಅಭಿಪ್ರಾಯನ ನೀವು ಕಮೆಂಟ್ ಮೂಲಕ ತಿಳಿಸಿ. ನನಗಂಕರು ಭಾಳ ಖುಷಿ ಆಯ್ತು ನನ್ನ ಅಳಿಯ ನನ್ನ ಹತ್ರ ತನ್ನ ಮದುವೆ ವಿಚಾರ ಹೇಳಿದ್ದಕ್ಕೆ. ನಿಮಗೂ ಖುಷಿ ಆಗೈತಿ ಅಂತ ಅನ್ಕೋತೀನಿ. ಹಂಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ಲಘುನ 1 ಲಕ್ಷ ರೀಚ್ ಆಗ್ಬೇಕಂತ ಹೇಳಿ ನಂದು ಆಸೆ ಐತಿ. ಅದೆಲ್ಲ ನಿಮ್ಮ ಕೈಯಾಗೈತಿ. ಲಘು ಲಘು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದ್ರೆ ನನಗೂ ಒಂದು ಅವಾರ್ಡ್ ಸಿಕ್ಕಂಗೆ ಆಕತಿ. ಏನಂತೀರಿ? ಬರ್ಲ್ರಿ, ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀವ್ರಿ. ಸರ್ವೇ ಜನ ಸುಖಿನೋ ಭವಂತು.